ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವೇನು ಮಾಡಿದ್ದೀವಿ ರೀ, ಬ್ರಹ್ಮಗುಪ್ತ ಮೆಥಡ ನಲವತ್ತೆಂಟನೇ ಪೇಜ್ನಲ್ಲಿರುವಂಥ ಇಡೀ ಸಾರಾಂಶಗಳನ್ನು ಎಲ್ಲ ನೋಡಿದ್ದೆವು. ಇನ್ನೂ ಯಾರು ನೋಡಿಲ್ರಿ ಅದು ನೋಡಿ ಬರ್ರಿ. ಯಾಕಂದ್ರೆ ಅಲ್ಲಿ ಥಿಯರಿ ಐತಿ, ಆ ಥಿಯರಿ ನಿಮಗೆ ಗೊತ್ತಿತ್ತಂದ್ರೆ ಅಷ್ಟೇ ಲೆಕ್ಕಾಚಾರ ಮಾಡಿ ಬಿಡ್ಸಕ್ಕೆ ಬರ್ತೈತಿ, ಇಲ್ಲಾಗಿತ್ತಂದ್ರೆ ಬಿಡ್ಸಕ್ಕೆ ಬರಂಗಿಲ್ಲ ರೀ. ಅದು ಹೆಂಗಂತ ನೋಡೋಣ್ರಿ. ಇನ್ನು ನೋಡ್ರಿ, ಲೆಕ್ಕಾಚಾರ ಮಾಡಿ ನಲವತ್ತೊಂಬತ್ತನೇ ಪೇಜ್ನಲ್ಲಿರುವಂಥ ಲೆಕ್ಕಾಚಾರ ಮಾಡಿ ಬ್ರಹ್ಮಗುಪ್ತ ವಿಧಾನ ಬಳಸಿ ಏನು ಮಾಡ್ರಿ, ಮುಂದಿನ ಭಿನ್ನರಾಶಿಗಳನ್ನು ಬಿಡಿಸ್ರಿ ಅಂತಾರೆ. ಅಂದ್ರೆ ಕೂಡಿ ಅಂದ್ರೆ ಕೂಡಿಸು ಅಂದ್ರೆ ಮೊತ್ತ ಮಾಡೋದ ಅನ್ನಂಗೆ. ಹ್ಞೂ ನೋಡ್ರಿ, ನಮಗೆ ಇಲ್ಲಿ ಏನೈತಿ, ಛೇದಗಳು ಎಲ್ಲ ಸೇಮ್ ಅದಾವೆ. ಸೇಮ್ ಇದ್ರೆ ಏನು ಮಾಡೋದ, ಡೈರೆಕ್ಟ್ ಕೂಡಿಸ್ಬಿಡೋದ್ರಿ. ಅದನ್ನೇನು ತಲೆ ಕೆಡ್ಸೋಂಗಿಲ್ಲ ಭಾಳ. ಹ್ಞೂ ಅದನ್ನ ಡೈರೆಕ್ಟ್ ಕೂಡಿಸ್ಬಿಡೋದು. ಹಂಗಾರೆ ಇದನ್ನ ಹೆಂಗೆ ಬರ್ಕೊಂಡು ನೋಡ್ರಿ. ಹ್ಞೂ ಇದನ್ನ ಹೆಂಗೆ ಬರ್ಕೋಬೇಕ್ರಿ, two divided by seven plus five divided by seven plus six divided by seven. ಇವನ್ನೆಲ್ಲ ಕೂಡಿಸಿದ್ರೆ ಏನಾಕೈತಿ, ಛೇದ ಒಳಗಿಂದ ಸೇಮ್ ಇದ್ದಕ್ಕಿದ್ದಂಗೆ ಇಡಬೇಕು. ಇದು ಆರ ಐದು ಎಂಟು ಹತ್ತು, ಆರ ಐದು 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 ಹನ್ನೊಂದು ಆತ್ರಿ, ಹನ್ನೊಂದು ಹನ್ನೆರಡು ಹದಿಮೂರು, ಹದಿಮೂರು ಡಿವೈಡೆಡ್ ಬೈ ಸೆವೆನ್ ಅಂತ ಡೈರೆಕ್ಟ್ ಬರಿಬೋದು. ಯಾಕಂದ್ರೆ ಛೇದಗಳು ಸಮ ಅದಾವೆ. ಛೇದಗಳು ಸಮ ಇದ್ವು ಅಂದ್ರೆ ಡೈರೆಕ್ಟ್ ಬಿಡಿಸ್ಬೋದು ರೀ. ಐದು ಐದು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಈ ರೀತಿಯಾಗಿ ಬಿಡಿಸ್ಬೋದು. ಹ್ಞೂ ನೀವು ಕೆಳಗೆ ಬರೆಯೋರಿದ್ರೆ ಬರೀರ್ಬೋದು. Two divided by seven plus five divided by seven plus six divided by ಸೆವೆನ್ರ ಮೊತ್ತ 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 ಎಷ್ಟಾಕತ್ರಿ? ಸರಿ, ಇದು ಮೊತ್ತ is equal to ಹದಿಮೂರು ಡಿವೈಡೆಡ್ ಬೈ ಸೆವೆನ್ ಆಗಿಬಿಡ್ತೈತಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ರೀ, three divided by four plus one divided by three ಕೂಡಿಸೋದೈತಿ. But ಇಲ್ಲಿ ನೋಡ್ರಿ, ಇಲ್ಲಿ ಏನಿಲ್ಲ, ನಮಗೆ ಛೇದಗಳು ಸೇಮ್ ಇಲ್ಲ. ಛೇದಗಳು ಮೊದಲ ನಾವು ಸಮ ಮಾಡ್ಕೋಬೇಕಾಕೈತಿ. ಹೆಂಗೆ ಮಾಡ್ಕೋದ್ರಿ, ಲಸ ಕಂಡು ಹಿಡಿದ್ರ ಮೂಲಕ. ಹ್ಞೂ ಲಸ ಅಂದ್ರೆ ಲಘುತ್ತಮ ಸಾಮಾನ್ಯ ಅಪವರ್ತ್ಯ. ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ಏನು ಮಾಡ್ಬೇಕು, ಲಸ ಹೆಂಗೆ ಕಂಡು ಹಿಡಿದ್ರಿ ಅಂದ್ರೆ ಒಟ್ಟು ಏನು ಮಾಡೋದ, ಇವು ಯಾವ ಮಗ್ಯಾಗ ಬರ್ತಾವೆ ನೋಡೋದು. ಹ್ಞೂ ನಾಲ್ಕು ಎರಡನ್ ಮಗ್ಯಾಗ ಬರ್ತೈತೆ ರೀ, ಎರಡು ಒಂದ್ಲೆ ಎರಡು ಆಕೈತಿ. ಹಾಂ, ಮೂರು ಇದಕ್ಕಿದ್ದಂಗೆ ಇಡ್ರಿ, ಬರಂಗಿಲ್ಲ ಅಂದ್ರೆ ಇದಕ್ಕಿದ್ದಂಗೆ ಇಟ್ಬಿಡೋದು. ಆಮೇಲೆ ಎರಡು ಎರಡನ್ ಮಗ್ಯಾಗೈತಿ, ಎರಡು ಒಂದ್ಲೆ ಎರಡು ರೀ, ಮೂರು ಇದಕ್ಕಿದ್ದಂಗನೇ ಇಡ್ರಿ. ಹ್ಞೂ ಇನ್ನು ಮುಂದೆ ಏನು ಮಾಡ್ರಿ, ಇಲ್ಲಿ ಮೂರು ಒಂದ್ಲೆ ಮೂರು ಆಕೈತಿ, ಇದು ಒಂದು ಇದಕ್ಕಿದ್ದಂಗೆ ಇಡ್ರಿ. ಇನ್ನೇನು ಮಾಡ್ರಿ, ಇವನ್ನೆಲ್ಲ ಗುಣಿಸ್ಕೋರಿ, ಎರಡು ಇಂಟು ಎರಡು ಇಂಟು ಮೂರು, ಎರಡು ಎರಡಲೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು. ಅಂದ್ರೆ ಇದ್ರದ ಲಸ ಎಷ್ಟು ಬತ್ರಿ, ಹನ್ನೆರಡು ಬತ್ತು. ಹನ್ನೆರಡು ಬತ್ತಂದ್ರೆ ಏನು ಮಾಡ್ರಿ, three divided by four into dash is equal to ಎಷ್ಟು ಬರ್ಬೇಕ್ರಿ ನಂಗೆ, ಹನ್ನೆರಡು ಬರಬೇಕು. One divided by three into dash is equal to ಎಷ್ಟು ಬರ್ಬೇಕು, ಹನ್ನೆರಡು ಬರ್ಬೇಕು. ಹ್ಞೂ ಇಲ್ಲಿ ಎಷ್ಟು ರೀ, ನಾಲ್ಕು ಮೂರಲೆ ಹನ್ನೆರಡು ರೀ, ಇದು ಮೂರು, ಮೂರು ಮೂರಲೆ ಒಂಬತ್ತು ಆಕೈತಿ. ಹ್ಞೂ ಇನ್ನು ಮತ್ತು ಮೂರು ನಾಲ್ಕಲೆ ಹನ್ನೆರಡು ರೀ, ಇಲ್ಲಿ ನಾಲ್ಕು ಬರ್ತೈತಿ, ನಾಲ್ಕು ಒಂದಲೇ ನಾಲ್ಕು, ಈ ರೀತಿಯಾಗಿ ಬಂತ್ರಿ. ಈಗ ನಮಗೆ ಏನಾತ್ರಿ, ಇದ ನಮಗೆ ಏನು ಮಾಡ್ಕೊಂಡಿವಿ, ಛೇದಗಳು ಸಮ ಮಾಡ್ಕೊಂಡಿವಿ. ಛೇದಗಳು ಸಮ ಮಾಡ್ಕೊಂಡಿವಿ ಅಂದ್ರೆ ಆರಾಮ್ ಈಸಿ ಕೂಡಿಸ್ಬೋದ್ರಲ್ಲೇ, ಡೈರೆಕ್ಟ್ ಕೂಡಿಸ್ಬೋದು ನಾವು ಛೇದಗಳು ಸಮ ಅದು ಅಂದ್ರೆ. ಹಾಂ, is equal to ಹನ್ನೆರಡು, ಛೇದ ಒಳಗೆ ಇದು ಛೇದ ಒಳಗಿಂದ ಡೈರೆಕ್ಟ್ ಹನ್ನೆರಡು ಇಡ್ಬೇಕು. ಇನ್ನು ಒಂಬತ್ತು ನಾಲ್ಕು ಕೂಡಿಸಿ ರೇಟ್ ಆಕೈತ್ರಿ, ಹದಿಮೂರು ಆಕೈತಿ. ಹಂಗಾರೆ Three divided by four plus one divided by ತ್ರೀರ ಮೊತ್ತ ಮೊತ್ತ is equal to ಹದಿಮೂರು ಡಿವೈಡೆಡ್ ಬೈ ಹನ್ನೆರಡು ಅಂತ ನೀವು ಈ ರೀತಿಯಾಗಿ ಬರೀರಿ. ಹ್ಞೂ ಇನ್ನು ಸಿ ರೀ, ಸಿ ಒಳಗೆ ಏನೈತಿ? ಮೂರು ಮತ್ತು ಆರು ಐತಿ. ಮೂರು ಮತ್ತು ಆರು ಯಾ ನೀವು ಡೈರೆಕ್ಟ್ ಯಾವ ಛೇದಗಳು ಬೇರೆ ಬೇರೆ ಇದ್ದು ಅಂದ್ರೆ ಲಸ ತೆಗೆದು ಬಿಡ್ರಿ. ಹಾಂ, ಮೂರು ಒಂದಲೇ ಮೂರು ರೀ, ಮೂರು ಎರಡಲೇ ಆರು, ಎರಡು ಒಂದಲೇ ಎರಡು ರೀ. ಈಗೆಲ್ಲ ಪೂರ್ಣವಾಗಿ ಭಾಗ ಹೋತಿ. ಭಾಗ ಹೋದ ಬಳಿಕ ಏನು ಮಾಡಿರಿ? ತ್ರೀ ಇಂಟು ಟೂ ಮಾಡಿರಿ. ಮೂರು ಎರಡಲೇ ಆರು ಆಕೈತಿ. ಹ್ಞೂ ಇನ್ನೇನು ಮಾಡಿರಿ? Two divided by three into dash is equal to dash ಎಷ್ಟು ಬರ್ಬೇಕು? ಆರು ಬರ್ಬೇಕು ನನಗೆ. ಇನ್ನು five divided by six into dash is equal to ಎಷ್ಟು ಬರ್ಬೇಕು? ಆರು ಬರ್ಬೇಕು. ನೋಡಿರಿ, ಮೂರು ಎಷ್ಟಲೇ ಆರು ರೀ, ಮೂರು ಎರಡಲೇ ಆರ, ಇಲ್ಲಿ ಎರಡು ಬರಿ, ಅಂಶ ಒಳಗೂ ಎರಡು ಬರಿಬೇಕು. ಎರಡು ಎರಡಲೇ ನಾಲ್ಕು ರೀ, ನಾಲ್ಕು. ಇನ್ನು ನೋಡಿರಿ, ಆರು ಎಷ್ಟಲೇ ಆರು ಎಷ್ಟಲೇ ಆರು ರೀ, ಆರು ಒಂದಲೇ ಆರು, ಒಂದು ಬರ್ತೈತಿ, ಐದು ಒಂದಲೇ ಐದು. ಇದು ಇದಕ್ಕಿದ್ದಂಗೆ ಬರಿಬೋದು ನೀವು. ಹ್ಞೂ four plus six plus five divided by six ಈ ರೀತಿಯಾಗಿ ಬಂತು. ಆರ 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 ಬರ್ತೈತಿ. ಇನ್ನು ಐದ ನಾಲ್ಕು ಒಂಬತ್ತು ಆಕೈತಿ. ನೀವೇನು ಬರಿಬೋದು ರೀ ಇನ್ನು ಅಂದರೆ ಇದ್ರ ಮೊತ್ತ ಒಂಬತ್ತು ಡಿವೈಡೆಡ್ ಬೈ ಆರು, ಎರಡು ಡಿವೈಡೆಡ್ ಬೈ ಮೂರು ಪ್ಲಸ್ ಐದು ಡಿವೈಡೆಡ್ ಬೈ ಆರರ ಮೊತ್ತ ಮೊತ್ತ is equal to nine divided by six. ಇದು ನಿಮ್ದು ಆನ್ಸರ್ ಆಕೈತಿ. ಇದರ ಮೊತ್ತ ಎಷ್ಟಾತ್ರಿ? ಇದರ ಸಂಕ್ಷಿಪ್ತ ರೂಪ ಇದರ ಸಂಕ್ಷಿಪ್ತ ರೂಪ ಎಷ್ಟಾಕೈತ್ರಿ ನೋಡ್ರಿ. ಇವು ಎರಡು ಒಂದ ಮಗ್ಯಾಗ ಹೋಕೈತಿ, ಮೂರನ್ ಮಗ್ಯಾಗ ಹೋಕೈತ್ರಿ. ಅದರ ಸಂಬಂಧ ಮೂರು ಎರಡಲೇ ಆರ, ಮೂರು ಮೂರಲೇ ಒಂಬತ್ತು, ತ್ರೀ ಡಿವೈಡೆಡ್ ಬೈ ಟೂ ಆಕೈತಿ. ಇದರ ಸಂಕ್ಷಿಪ್ತ ರೂಪ ತ್ರೀ ಡಿವೈಡೆಡ್ ಬೈ ಟು. ಇದರ ಮೊತ್ತ ಎಷ್ಟಾಕೈತಿ? ತ್ರೀ ಡಿವೈಡೆಡ್ ಬೈ ಟೂ ಆಕೈತಿ. ಇನ್ನು ಡಿ ರೀ, ಮೂರು ಮತ್ತು ಏಳರ ಲಸ ತೆಗಿಬೇಕು. ಲಸ ತೆಗಿಬೇಕ್ರಿ. ಮೂರು ಒಂದಲೇ ಮೂರು ರೀ, ಏಳು ಇದ್ದಕ್ಕಿದ್ದಂಗೆ ಇಡ್ರಿ, ಏಳು ಒಂದಲೇ ಏಳು. ಹ್ಞೂ ಈ ರೀತಿ ಆತ್ರಿ. ಇನ್ನು ಮೂರು ಇಂಟು ಏಳು ಮಾಡಿದಾಗ ಏಳು ಮೂರಲೆ ಇಪ್ಪತ್ತೊಂದು ಆತ್ರಿ. ಇಪ್ಪತ್ತೊಂದು ಆತು. ಏನೇನು ಮಾಡಬೇಕು ನೋಡ್ರಿ. Two divided by three into dash is equal to ಇಪ್ಪತ್ತೊಂದು. Two divided by seven into dash is equal to twenty one. ಹ್ಞೂ ನೋಡ್ರಿ, ಇನ್ನು ನೋಡ್ರಿ, two divided by three into dash ಅಂತಂದ್ರೆ ಏಳು ಏಳು ಎಷ್ಟಲೇ ಇಪ್ಪತ್ತೊಂದು ಆಕತಿ, ಏಳು ಮೂರಲೇ ಇಪ್ಪತ್ತೊಂದು ಆಕತಿ. ಹಾಂ, ಏಳು ಎರಡಲೇ ಹದಿನಾಲ್ಕು ಆತು. ಹ್ಞೂ ಇನ್ನು ನೋಡ್ರಿ, ಇದು ಇಪ್ಪತ್ತೊಂದು ಐತಿ, ಏಳು ಮೂರಲೇ ಇಪ್ಪತ್ತೊಂದು ಆಕತಿ, ಮೂರು ಮೂರು ಎರಡಲೇ ಆರು ಆತ್ರಿ. ಹಂಗಾರ ನೋಡ್ರಿ ಇಲ್ಲಿ ಹದಿನಾಲ್ಕು ಡಿವೈಡೆಡ್ ಬೈ ಇಪ್ಪತ್ತೊಂದು ಪ್ಲಸ್ ಆರು ಡಿವೈಡೆಡ್ ಬೈ ಇಪ್ಪತ್ತೊಂದು. ಹ್ಞೂ ನೋಡ್ರಿ, ಇದು ಇಪ್ಪತ್ತೊಂದು ಇಪ್ಪತ್ತೊಂದು ಬತ್ತು. ಇನ್ನು ಹದಿನಾಲ್ಕು ಆರ ಎಷ್ಟು ಬತ್ತು? ಇಪ್ಪತ್ತಾತು. ಹದಿನಾಲ್ಕು ಆರ ಇಪ್ಪತ್ತರಲ್ಲ ಡೈರೆಕ್ಟ್ ಬರಿಬೋದು. ಇನ್ನೇನು ಬರೀತೀರಿ ಇಲ್ಲಿ ಪೂರ ಲಾಸ್ಟ್. ಹ್ಞೂ two divided by three plus two divided by ಸೆವೆನರ ಮೊತ್ತ ಸರ ಇಲ್ಲಿ ನೀವು ಅಂ ಛೇದ ಒಳಗೆ ಛೇದ ಸಮ ಇಲ್ಲಾಗಿದ್ದು ಅಂದ್ರೆ ಛೇದ ಸಮ ಮಾಡ್ಕೋದಂದ್ರಿ. ಬಟ್ ಇಲ್ಲಿ ಅಂಶಗಳು ಸಮ ಅದಾವ್ರಲೆ, ಅದು ಡೈರೆಕ್ಟ್ ಮಾಡ್ಬೋದೇನ್ರಿ? ನಡೆಯಂಗಿಲ್ಲ ರೀ. ಛೇದಗಳು ಅಷ್ಟ ನೋಡ್ಬೇಕು ನೀವು, ಅಂಶಗಳು ಏನು ಬೇಕಾದ ಇರುವಲ್ಬೇಕ, ಅದನ್ನ ತಲೆ ಕೆಡಿಸ್ಕೋಬೇಡ್ರಿ. ಓನ್ಲಿ ಛೇದಗಳು ನಮಗೆ ಮಾತ್ರ ಸಮ ಇರ್ಬೇಕು. ಅಂಶಗಳು ಸಮ ಅದಾವಂತ ಡೈರೆಕ್ಟ್ ಹೊಡೆದಿರ್ ಮತ್ತು ಆಗಂಗಿಲ್ಲ, ಅದು ತಪ್ಪಾಕೈತಿ. ಹ್ಞೂ ಇದ್ರದ್ದು ಆನ್ಸರ ಇಪ್ಪತ್ತು ಡಿವೈಡೆಡ್ ಬೈ ಇಪ್ಪತ್ತೊಂದು ಬರ್ತೈತಿ. ಇನ್ನು ಮುಂದಿನ ಪ್ರಶ್ನೆ ರೀ, three divided by four, one divided by three ಮತ್ತು ಒನ್ ಡಿವೈಡೆಡ್ ಬೈ ಐದರದ ಇದ್ರದ್ದು ಲಸ ಇದ್ರದ್ದು ಅವ್ರು ಎಷ್ಟು ಕೊಡುವಾರ ಯಾಕ್ರಿ, ಎಷ್ಟು ಕೊಟ್ರೂ ಏನು ಮಾಡೋದ, ಲಸ ತೆಗೆದ ಲಸ ಮಾಡಿ ನಮ್ದು ಹೆಂಗೈತಲ್ಲ ಹಂಗೆ ಪ್ರೊಸೀಜರ್ ಪ್ರಾಬ್ಲಮ್ ಮಾಡೋದು. ಫೋರ ತ್ರೀ ಮತ್ತು ಐದು. ಹ್ಞೂ ನಾಲ್ಕು ಒಂದಲೇ ನಾಲ್ಕು ರೀ, ಡೈರೆಕ್ಟ್ ಹೊಡೆದು ಬಿಡ್ರಿ. ಇದು ಮೂರ ಐದು ಇದಕ್ಕಿದ್ದಂಗೆ ಬರೀರಿ, ಮೂರು ಒಂದಲೇ ಮೂರು. ಹ್ಞೂ ಐದು ಇದಕ್ಕಿದ್ದಂಗೆ ಬರ್ಕೋರಿ, ಐದು ಒಂದಲೇ ಐದು. ಇನ್ನೇನಾಕತಿ, ನಾಲ್ಕು ಇಂಟು ಮೂರು ಇಂಟು ಐದು ಆಕತಿ. ಹಾಂ ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಐದಲೇ ಅರವತ್ತು, ಹನ್ನೆರಡು ಐದಲೇ ಅರವತ್ತು ರೀ. ಹ್ಞೂ ಇನ್ನೇನು ಮಾಡ್ಕೋಬೇಕು, three divided by four, three divided by four into dash is equal to dash ಅರವತ್ತು ಬರ್ಬೇಕು ನನಗೆ. ಹ್ಞೂ ಇನ್ನು ಒನ್ ಡಿವೈಡೆಡ್ ಬೈ ತ್ರೀ ಹಾಂ into dash is equal to dash ಅರವತ್ತು ಬರ್ಬೇಕು ರೀ ನಂಗೆ. ಹ್ಞೂ one divided by five into dash is equal to ಇದು ನನಗೆ ಏನು ಮಾಡ್ಬೇಕು ರೀ, ಅರವತ್ತು ಬರ್ಬೇಕು. ನೋಡಿರಿ, ಎಷ್ಟು ಹದಿನೈ ಹದಿನೈದು ನಾಲ್ಕಲೆ ಅರವತ್ತು ನೋಡ್ರಿ, ಹದಿನೈದು ನಾಲ್ಕಲೆ ಅರವತ್ತು ಮ್ಯಾಲು ಹದಿನೈ ಹದಿನೈದು ಮೂರಲೆ ನಲ್ವತ್ತೈದು ಬರ್ತೈತಿ. ಹ್ಞೂ ಈ ರೀತಿಯಾಗಿ ಬರ್ತದೆ ನೋಡ್ರಿ. ಇನ್ನು ಎಷ್ಟು ಮೂರಲೆ ಅರವತ್ತು ರೀ, ಮೂರು ಮೂರು ಇಪ್ಪತ್ತು ಇಪ್ಪತ್ತ್ಮೂರಲೆ ಅರವತ್ತು ರೀ, ಇಲ್ಲಿ ಮ್ಯಾಲು ಇಪ್ಪತ್ತು ಬರ್ತೈತಿ, ಹಂಗಾರೆ ಇಲ್ಲಿ ಇಪ್ಪತ್ತು ಬರ್ತದೆ. ಎಷ್ಟು ಅರವತ್ತು ರೀ, ಹನ್ನೆರಡು ಐದಲೇ ಅರವತ್ತು, ಹನ್ನೆರಡು ಒಂದಲೇ ಹನ್ನೆರಡು, ಈ ರೀತಿಯಾಗಿ ಬರ್ತೈತಿ. ಇನ್ನು ಇದನ್ನೆಲ್ಲ ಕೂಡಿಸ್ರಿ, ಎಷ್ಟಾತು, ನಲವತ್ತೈದು ಡಿವೈಡೆಡ್ ಬೈ ಅರವತ್ತು ಪ್ಲಸ್ ಇಪ್ಪತ್ತು ಡಿವೈಡೆಡ್ ಬೈ ಅರವತ್ತು ಪ್ಲಸ್ ಹನ್ನೆರಡು ಡಿವೈಡೆಡ್ ಬೈ ಅರವತ್ತು. ಹ್ಞೂ ನಲವತ್ತೈದು ಪ್ಲಸ್ ಇಪ್ಪತ್ತು ಇಪ್ಪತ್ತು ಮಾಡ್ರೆ ಎಷ್ಟು ಆಕತಿ, ನಲ್ವತ್ತೈದು ಅರವತ್ತೈದು ಆತ್ರಿ, ಅರವತ್ತೈದು ಇದು ಎಪ್ಪತ್ತೈದು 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 ಎಪ್ಪತ್ತಾರು ಎಪ್ಪತ್ತೇಳು, ಎಪ್ಪತ್ತೇಳು ಡಿವೈಡೆಡ್ ಬೈ ಅರವತ್ತು ಆಕೈತಿ ಅದ ನೋಡ್ರಿ. ನಲ್ವತ್ತೈದು ಪ್ಲಸ್ ಇಪ್ಪತ್ತು ಮಾಡ್ರೆ ಅರವತ್ತೈದು ಆತ್ರಿ, ಅರವತ್ತೈದು ಇದು ಒಂದು ಎಪ್ಪತ್ತೈದು ಹತ್ತು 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 ಎಪ್ಪತ್ತೈದು ಎಪ್ಪತ್ತಾರು ಎಪ್ಪತ್ತೇಳು ಈ ರೀತಿಯಾಗಿ ಕರೆಕ್ಟ್ ಆಕತಿ ನೋಡ್ರಿ. ಇನ್ನು ಏನು ಬರೀತೀರಿ, three divided by four plus one divided by three plus I one divided by ಫೈವ್ರ ಮೊತ್ತ ಮೊತ್ತ is equal to ಎಷ್ಟು ರೀ, seventeen seventy seven divided by sixty ಆಕತಿ. ಮುಂದಿನ ಪ್ರಶ್ನೆ ರೀ, ಎಫ್ ಹ್ಞೂ two divided by three three divided by five ಐತಿ. ಇದನ್ನ ಹೆಂಗೆ ಕೊಡ್ಸೋದು ನೋಡ್ರಿ, ಇದ್ರದ್ದು ಲಸ ತೆಗಿಬೇಕಾಕತಿ, ತ್ರೀ ಡಿವೈಡೆಡ್ ಬೈ ಫೈವ್. ಅಥವಾ ನೀವು ಡೈರೆಕ್ಟ್ ಮಾಡ್ಬೋದು, ಮೂ ಐದು ಮೂರಲೆ ಹದಿನೈದು ಅಂತ ಹಿಂಗೆ ಗುಣಲಬ್ಧನೂ ಮಾಡ್ಬೋದು. ಇದನ್ನ ಹಂಗೆ ಮಾಡ್ನು ತಗೋರಿ, ಹೆಂಗೆ ಮಾಡ್ತೀರಿ, ಗುಣಲಬ್ಧ ಮಾಡ್ನು. ಇದನ್ನ ಛೇದಗಳ ಗುಣಲಬ್ಧ, ಛೇದದ ಗುಣಲಬ್ಧ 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 ಎಟ್ರಿ? ತ್ರೀ ಇಂಟು ಫೈವ್, ಐದು ಮೂರಲೆ ಹದಿನೈದು ಆತು. ಎಲ್ ಸಿ ಎಮ್ ಸಣ್ಣ ಇದ್ದು ಅಂದ್ರೆ ಡೈರೆಕ್ಟ್ ಮಾಡಿರಿ, ದೊಡ್ಡ ಇದ್ದು ಅಂದ್ರೆ ಎಲ್ ಸಿ ಎಮ್ ತೆಗೀರಿ. ಹ್ಞೂ ಹದಿನೈದು ಬತ್ರೆ ನೋಡ್ರಿ, ಇಲ್ಲಿ two divided by three into dash is equal to ಹದಿನೈದು ಬರ್ಬೇಕು ನನಗೆ. ಆಮೇಲೆ four divided by five into dash is equal to ಹದಿನೈದು ಬರ್ಬೇಕು ರೀ. ಹ್ಞೂ ನೋಡ್ರಿ, ಮೂರು ಎಷ್ಟಲೇ ಹದಿನೈದು, ಮೂರು ಐದಲೇ ಹದಿನೈದು, ಇಲ್ಲಿ ಮ್ಯಾಲೂ ಐದು ಬರ್ತೈತಿ, ಐದು ಎರಡಲೇ ಹತ್ತು. ಹ್ಞೂ ಇನ್ನು ನೋಡ್ರಿ, ಐದು ಎಷ್ಟಲೇ ಹದಿನೈದು, ಐದು ಮೂರಲೇ ಹದಿನೈದು ರೀ. ಇಲ್ಲಿ ಮೂರು ಬರ್ಕೋಬೇಕು. ಇದು ನಾವು ಬರ್ಕೋಬೇಕ್ರೆ ಸರ್, ಇದು ಹೆಂಗೆ ಬರ್ತೈತೆ ಅಂದ್ರೆ ನಡೆಯಂಗಿಲ್ಲ ರೀ. ಇದು ನಾವು ಬರ್ಕೋಬೇಕ್ರಿ. ಛೇದ ಒಳಗೆ ಮೂರಲ್ಲೇ ಗುಣಾಕಾರ ಮಾಡ್ರೆ ಅಂಶ ಒಳಗೂ ಮೂರಲ್ಲೇ ಗುಣಾಕಾರ ಮಾಡ್ಬೇಕು. ನಾಲ್ಕು ಮೂರಲೇ ಹನ್ನೆರಡು. ಹ್ಞೂ ಎಷ್ಟಾತ್ರಿ? ಹತ್ತು ಡಿವೈಡೆಡ್ ಬೈ ಹದಿನೈದು ಪ್ಲಸ್ ಹನ್ನೆರಡು ಡಿವೈಡೆಡ್ ಬೈ ಹದಿನೈದು ಕೂಡ್ಸ್ರಿ ಎಷ್ಟಾಕೈತಿ? ಹದಿನೈದಕ್ಕೆ ದಂಗಿಡ್ರಿ, ಹನ್ನೆರಡು ಪ್ಲಸ್ ಹತ್ತು ಇಪ್ಪತ್ತೆರಡು ಆತು. ಹ್ಞೂ ಹಾಗಾದ್ರೆ ಇಲ್ಲಿ ಏನು ಬರಿತೀರಿ? Two divided by three plus four divided by ಫೈವ್ರ ಮೊತ್ತ ಮೊತ್ತ ಎಷ್ಟಾಕತ್ರಿ? ಇಪ್ಪತ್ತೆರಡು ಡಿವೈಡೆಡ್ ಬೈ ಹದಿನೈದು ಆಕತಿ. ಇನ್ನು ಮುಂದಿನ ಪ್ರಶ್ನೆ ರೀ ನೋಡ್ರಿ, ಇಲ್ಲಿ ಸೇಮ್ ಐತಿ, ಈಸಿ ಐತಿ. ಅದರ ಸಂಬಂಧ ಏನು ಮಾಡ್ರಿ? ಛೇದಗಳ ಗುಣಲಬ್ಧ ಲಸ ಕಂಡುಹಿಡಿಬೇಡ್ರಿ. ಛೇದಗಳ ಛೇದಗಳ ಗುಣಲಬ್ಧ ಗುಣಲಬ್ಧ ಎಷ್ಟಾಕತ್ರಿ? ಐದು ಇಂಟು ಮೂರು ಆಕೈತಿ. ಐದು ಮೂರಲೆ ಹದಿನೈದು ಆತು. ಯಾಕಂದ್ರೆ ರೀ ಇಲ್ಲಿ ಏನೈತಿ ನಮಗೆ ಇದೈತೆ, ಈಸಿ ಐತಿ ಮತ್ತು ಅದರ ಸಂಬಂಧ ಈ ರೀತಿಯಾಗಿ ಕಂಡು ಹಿಡ್ದೇವು ನಾವು. ಇಲ್ಲಿ ಭಾಳ ಇವು ಲೆಕ್ಕ ಇಲ್ಲದರ ಸಂಬಂಧ ಲಸ ತೆಗಿಯಂಗಿಲ್ಲ ನಾವು. ಹ್ಞೂ four divided by five into dash is equal to ಹದಿನೈದು ಆಕೈತಿ ರೀ. ಅದಾದ ಬಳಕ two divided by three into dash is equal to ಇದು ಹದಿನೈದು ಆಕೈತಿ. ಹ್ಞೂ ನೋಡ್ರಿ, ನಮಗೆ ಹದಿನೈದು ಆಗ್ಬೇಕಂದ್ರೆ ಐದಕ್ಕೆ ಎಷ್ಟರಲ್ಲೇ ಗುಣಾಕಾರ ಮಾಡ್ಬೇಕು? ಮೂರರಲ್ಲೇ, ಐದು ಮೂರಲೆ ಹದಿನೈದು, ನಾಲ್ಕು ಮೂರಲೆ ಹನ್ನೆರಡು. ಹಾಂ ಇನ್ನು ಹದಿನೈದು, ಐದು ಮೂರಲೆ ಹದಿನೈದು ರೀ, ಐದು ಎರಡಲೆ ಹತ್ತು. ಹ್ಞೂ ಇನ್ನೆಷ್ಟ? ಹನ್ನೆರಡು ಡಿವೈಡೆಡ್ ಬೈ ಹದಿನೈದು ಪ್ಲಸ್ ಹತ್ತು ಡಿವೈಡೆಡ್ ಬೈ ಹದಿನೈದನ್ನು ಕೂಡಿಸ್ಬೇಕ್ರಿ ನಾವು. ಇದು ಹದಿನೈದು ಆಕೈತಿ. ಹತ್ತು ಪ್ಲಸ್ ಹನ್ನೆರಡು ಅಂದ್ರೆ ಎಷ್ಟು ಆಕೈತಿ ರೀ? ಇಪ್ಪತ್ತೆರಡು ಆಕೈತಿ. ಇಪ್ಪತ್ತೆರಡು ಆಕೈತಿ. ಆಮ ಹ್ಞೂ ಇದೇಗೇನು ಪ್ರಶ್ನೆ ಗತ್ನೆ ನೋಡ್ರಿ, ಅದನ್ನ ತಿರುಗಿ ಕೊಟ್ಟಾರ. Two divided by three plus four divided by five ಕೊಟ್ಟಿದ್ರು. ಇಲ್ಲಿ ಎಷ್ಟು ಕೊಟ್ಟರು? Four divided by plus two divided by three ಕೊಟ್ಟಾರ. ಸೇಮ್ ಐತಿ. ಹ್ಞೂ four divided by five plus two divided by three ಮೊತ್ತ ಎಷ್ಟಾಕೈತಿ ರೀ? ಇಪ್ಪತ್ತೆರಡು ಡಿವೈಡೆಡ್ ಬೈ ಹದಿನೈದು ಆಕೈತಿ. ಇದು ಇಪ್ಪತ್ತೆರಡು ಡಿವೈಡೆಡ್ ಬೈ ಹದಿನೈದು ಐತಿ. ಹಾಂ ಇನ್ನು ಎಚ್ ಪ್ರಶ್ನೆ ರೀ. ಎಚ್ ಪ್ರಶ್ನೆ ಏನಾಕೈತಿ ನೋಡ್ರಿ, three divided by five plus five divided by eight ಅಂದರೆ ಇದನ್ನು ಡೈರೆಕ್ಟ್ ಮಾಡಿಬಿಡ್ರಿ. ಹಾಂ ಛೇದಗಳ ಗುಣಲಬ್ಧ ಛೇದಗಳ ಗುಣಲಬ್ಧ. ನಿಮಗೆ ಎರಡೂ ರೀತಿ ಬರಲಿ ಅಂತ ಗುಣಲಬ್ಧ. ನೀವು ಹಂಗೆ ಲಸ ಕಂಡು ಹಿಡಿದು ಮಾಡ್ಬೋದು, ಸುಮ್ಮ ಹದಿನಾಲ್ಕು ಕಂಡು ಹಿಡಿದು ಅಂತ ಈ ರೀತಿಯಾಗಿ ಬಿಡಿಸಾತೀವಿ ಅಷ್ಟೆ. ಎಂಟು ಐದಲೇ ನಲವತ್ತು, ಮೂವತ್ತು ಇಂಟು ಐದು ಡ್ಯಾಶ್ is equal to ನಲವತ್ತು ಆಗ್ಬೇಕು ನಮಗೆ. ಐದು ಡಿವೈಡೆಡ್ ಬೈ ಎಂಟು. ಹ್ಞೂ ಇದು ಡ್ಯಾಶ್ is equal to ನಲವತ್ತು. ಹ್ಞೂ ನೋಡಿರಿ ಇಲ್ಲೇನು ಮಾಡ್ತೀರಿ, ಎಷ್ಟು ಐ ಎಷ್ಟು ಎಷ್ಟು ಐದಲೇ ನಲ್ವತ್ತು ರೀ, ಎಂಟು ಐದಲೇ ನಲ್ವತ್ತು, ಇಲ್ಲಿ ಎಂಟು ಬರ್ತೈತಿ, ಎಂಟು ಮೂರು, ಇಲ್ಲಿ ಎಂಟು ಮೂರಲೇ ಇಪ್ಪತ್ನಾಲ್ಕು. ಹ್ಞೂ ಇನ್ನು ನೋಡ್ರಿ ಎಂಟು ಎಂಟು ಎಷ್ಟಲೇ ನಲ್ವತ್ತು, ಎಂಟು ಐದಲೇ ನಲ್ವತ್ತು, ಐದು ಐದಲೇ ಇಪ್ಪತ್ತೈದು, ಈ ರೀತಿ ಬರ್ತೈತಿ. ಇನ್ನು ನೋಡ್ರಿ ಇಲ್ಲಿ ಏನಾಕೈತಿ, ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ನಲ್ವತ್ತು ಪ್ಲಸ್ ಇಪ್ಪತ್ತೈದು ಡಿವೈಡೆಡ್ ಬೈ ನಲ್ವತ್ತು. ಹ್ಞೂ ಇದು ನಲ್ವತ್ತಾತ್ರಿ ಪ್ಲಸ್ ಇಪ್ಪತ್ನಾಲ್ಕು ಪ್ಲಸ್ ಇಪ್ಪತ್ತೈದು, ಇಪ್ಪತ್ನಾಲ್ಕು ಒಂದು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಎರಡು ನಲ್ವತ್ತೆಂಟು, ಇದೊಂದು ನಲ್ವತ್ತೊಂಬತ್ತು, ನಲ್ವತ್ತೊಂಬತ್ತು ಆಕೈತಿ. ಇಪ್ಪತ್ನಾಲ್ಕು ಒಂದು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಎರಡಲೇ ನಲ್ವತ್ತೆಂಟು, ನಲ್ವತ್ತೊಂಬತ್ತು. ಹಂಗಾರ ಏನಾತ್ರಿ, ಅದನ್ನು three divided by five plus five divided by ಏಟರ ಮೊತ್ತ ಮೊತ್ತ ಎಷ್ಟಾಕೈತಿ ರೀ, ಎಷ್ಟಾಕೈತಿ, forty nine divided by forty, ನಲ್ವತ್ತೊಂಬತ್ತು ಡಿವೈಡೆಡ್ ಬೈ ನಲ್ವತ್ತು ಆಕೈತಿ. ಇನ್ನು ಮುಂದಿನ ಪ್ರಶ್ನೆ ರೀ, ನೈನ್ ಡಿವೈಡೆಡ್ ಬೈ ಇದು. ಹ್ಞೂ ಇದು ನೋಡ್ರಿ, ಇದನ್ನು ನೀವು ಲಸಾನು ತೆಗಿಬೋದು, ಇದನ್ನು ಮಾಡ್ಬೋದು. ಬೆಟರ ಏನು ಮಾಡೋಣ್ರಿ, ಎರಡು ಮಾಡ್ರೆ ನಡಿತೈತಿ. ಲಸಾನ ತೆಗೆದ್ಬಿಡ್ನು. ಹ್ಞೂ ಎರಡು ನಾಲ್ಕರದು ಲಸ ಎಷ್ಟು ಆಕೈತಿ, ಎರಡು ಒಂದ್ಲೆ ಎರಡು, ಎರಡು ಎರಡಲೆ ನಾಲ್ಕು, ಎರಡು ಒಂದ್ಲೆ ಎರಡು, ಎರಡು ಇಂಟು ಎರಡು ಆಕೈತಿ is equal to ನಾಲ್ಕು ಬತ್ತ. ಹ್ಞೂ ಹಂಗಾರೆ nine divided by two into dash is equal to four. ಹ್ಞೂ five divided by four into dash is equal to ಇದು ಫೋರ್ ಆಕೈತಿ. ಹ್ಞೂ ನೋಡ್ರಿ, ಎರಡು ಎಷ್ಟಲೇ ನಾಲ್ಕು, ಎರಡು ಎರಡಲೇ ನಾಲ್ಕು ರೀ, ಎರಡು ಒಂಬತ್ತಲೆ ಹದಿನೆಂಟು. ಹ್ಞೂ ಯಾ ನಾಲ್ಕು ಎಷ್ಟಲೇ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ಐದು ಒಂದಲೇ ಐದು, ಐದು ಬರ್ತೀವಿ. ಹಂಗಾರ ಹದಿನೆಂಟು ಪ್ಲಸ್ ಹದಿನೆಂಟು ಡಿವೈಡೆಡ್ ಬೈ ನಾಲ್ಕು ಪ್ಲಸ್ ಐದು ಡಿವೈಡೆಡ್ ಬೈ ನಾಲ್ಕು. ಹ್ಞೂ ನಾಲ್ಕು ಇದ್ದಕ್ಕಿದ್ದಂಗೆ ಬರ್ರಿ, ಹದಿನೈದು ಹದಿನೆಂಟಕ್ಕೆ ಹದ್ ಐದು ಕೂಡಿಸ್ರೆ ಏಟ್ ಆಕೈತಿ, ಇಪ್ಪತ್ತ ಇಪ್ಪತ್ತ್ಮೂರು ಆಕೈತಿ. ಹಂಗಾರೆ ಇಲ್ಲಿ ಏನು ಬರೀರಿ, ಒಂಬತ್ತು ಡಿವೈಡೆಡ್ ಬೈ ಎರಡು ಪ್ಲಸ್ ಐದು ಡಿವೈಡೆಡ್ ಬೈ ನಾಲ್ಕರ ಮೊತ್ತ ಮೊತ್ತ ಎಷ್ಟಾಕೈತಿ, ಮೊತ್ತ ಇಪ್ಪತ್ತ್ಮೂರು ಡಿವೈಡೆಡ್ ಬೈ ನಾಲ್ಕು ಆಕೈತಿ. ಇಲ್ಲಿ ಕೇವಲ ಏನು ಐತ್ರಿ, ಈ ಸಿ ಆಪ್ಷನ್ ಐತ್ರಲ್ಲ, ಸಿ ಆಪ್ಷನ್ ಒಳಗೆ ಅಷ್ಟೆ ಸಂಕ್ಷಿಪ್ತ ಕರಿಸಿ ಅಂತ ಬರ್ತೈತಿ. ಉಳ್ಕಿದ ಯಾವುದೂ ಇದ್ರೊಳಗೆ ಸಂಕ್ಷಿಪ್ತ ಮಾಡಕ್ಕೆ ಬರಂಗಿಲ್ಲ. ಯಾಕಂದ್ರೆ ಇವು ಎರಡು ಸಂಖ್ಯೆ, ಎರಡು ಬಿನ ಎರಡು ಅಂಶ ಮತ್ತು ಛೇದ ಒಂದೇ ಮಗ್ಗಿ ಒಳಗೆ ಬರಂಗಿಲ್ಲ ರೀ. ಅದರ ಸಂಬಂಧ ಆ ಸಿ ಅನ್ನೋದು ಒಂದು ಮಾತ್ರ ಸಂಕ್ಷಿಪ್ತ ರೂಪ ಬರ್ತೈತಿ. ಇಂದಿನ ಅವಧಿಯಲ್ಲಿ ಇಷ್ಟು ಸಾಕ್ರಿ. ಮುಂದಿನ ಅವಧಿಯಲ್ಲಿ ಮುಂದಿನ ಲೆಕ್ಕಗಳನ್ನು ಬಿಡಿಸೋನು. ಇದು ಇನ್ನೂ ಪೂರ ಕಂಪ್ಲೀಟ್ ಆಗಿಲ್ಲ, ಲೆಕ್ಕಾಚಾರ ಮಾಡಿ ಮುಂದಿನ ಮುಂದಿನ ವಿಡಿಯೋ ಒಳಗೆ ಇದನ್ನ ಮುಂದಿನ ಲೆಕ್ಕಗಳನ್ನ ಬಿಡಿಸೋಣ. ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೊಸ ಹೊಸ ವಿಡಿಯೋಗಳು ದೊರೀತಾವು. ಧನ್ಯವಾದಗಳು.